ಒಂದಾನೊಂದು ಕಾಲದಲ್ಲಿ ಹರಿನಗರ ಎಂಬ ಸುಂದರವಾದ ಗ್ರಾಮದ ಇಬ್ಬರು ದಂಪತಿಯರು ಹೆಮ್ಮೆ ಇಲ್ಲದೆ ಜೀವಿಸೋಣ ಎಂದು ಬದುಕುತ್ತಾರೆ. ಒಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ರಂಗಣ್ಣ ಮತ್ತು ಲಕ್ಷ್ಮಿ ಎಂಬ ದಂಪತಿ ನೆಮ್ಮದಿಯಾಗಿ ಜೀವನ ನಡೆಸುತ್ತಿದ್ದರು. ಮನೆಯ ಹೊರಗೆ ರಂಗಣ್ಣ ಹಾಲು ಒಯ್ಯಲು ಗಾದೆ ತಳ್ಳುತ್ತಿದ್ದಾನೆ. ಲಕ್ಷ್ಮಿ ಹೀಗೆ ಹೇಳುತ್ತಾಳೆ.
ಎಷ್ಟು ಸಮಯ ಆಯ್ತು ಈ ಹಾಲನ್ನು ನಾನು ಬೈಕಿನಲ್ಲಿ ತೆಗೆದು ಹೋಗೋಣ ಅನ್ಕೊಂಡಿದ್ದು. ನಮ್ಮ ಹಳ್ಳಿಯಲ್ಲಿ ಎಲ್ಲರೂ ಬೈಕ್ ಇಟ್ಟುಕೊಂಡಿದ್ದಾರೆ ಗೊತ್ತಾ?
ಲಕ್ಷ್ಮಿ, ನಮಗೆ ಬೇಕಾದಷ್ಟು ಮಾತ್ರ ಇದ್ದರೆ ಸಾಕು. ಹೆಮ್ಮೆಗಾಗಿ ಸಾಲ ಮಾಡೋದು ಸರಿಯಲ್ಲ.
ರಂಗಣ್ಣ ಅವನ ಪತ್ನಿ ಲಕ್ಷ್ಮಿಯ ಬಳಿ ಹೀಗೆ ಹೇಳುತ್ತಾನೆ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಹತ್ತಿರದ ಮನೆಯವರು, ಗ್ರಾಮದವರು ಬೈಕ್ ಸವಾರಿ ಮಾಡುತ್ತಿದ್ದಾರೆ.